ಹೋಮ ಮಾಡುವಾಗ ಇವನು ಯಾವ ಇಷ್ಟ ದೇವತೆಯ ರೂಪವನ್ನ ಜಪ ಮಾಡಿ ಸಿದ್ಧಿನ ಪಡ್ಕೊಂಡಿರ್ತಾನೆ, ಆ ರೂಪ ಅಗ್ನಿನಲ್ಲಿ ಪ್ರಕಟ ಆಗಿ ಅವನಿಗೆ ಸಾಕ್ಷಾತ್ಕಾರ ಆಗುತ್ತೆ. ಮಂತ್ರ ಜಪ ಏನಿದೆ ಅದು ಥಿಯರಿ, ಅದು ವೇದ ಉಪನಿಷತ್ತುಗಳು ಮಂತ್ರ ರಹಸ್ಯ ಇವೆಲ್ಲ ಥಿಯರಿ. ಅದರ ಪ್ರಾಕ್ಟಿಕಲ್ ಮ್ಯಾನಿಫೆಸ್ಟೇಷನ್ ಯಜ್ಞ ಅಂತ. ಋಷಿಗಳು ಸೃಷ್ಟಿಗೆ ಪ್ರತಿ ಸೃಷ್ಟಿಯನ್ನ ಬೇಕಾದ್ರೆ ಯಜ್ಞದಿಂದ ಮಾಡ್ಬಿಡೋರು. ಯಜ್ಞದಲ್ಲಿ ಅಷ್ಟು ಶಕ್ತಿ ಇದೆ. ಇದೊಂದು ವಿಜ್ಞಾನ, ಇದೊಂದು ಪ್ರಯೋಗ. ಇದು ಸಾಮಾನ್ಯವಾದ ವಿಚಾರ ಅಲ್ಲ ಯಜ್ಞ ಅನ್ನೋದು. ಯಾಗ ಮಾಡಿಸೋವನಲ್ಲಿ ಯೋಗಾಗ್ನಿ ಸ್ಫುಟ ಆಗಿರ್ಬೇಕು. ಅವನಲ್ಲಿ ಒಂದು ಯೋಗಾಗ್ನಿ ಅಂತ ಇರುತ್ತೆ. ಆ ಯೋಗಾಗ್ನಿ ಇವನು ಇಲ್ಲಿ ಕೂತ್ಕೊಂಡು ಹೋಮ ಮಾಡ್ತಿರುವಂತ ಅಗ್ನಿನಲ್ಲಿ ಪ್ರಕಟ ಆಗಿ ಇವನ ಕುಂಡಲಿನಲ್ಲಿ ಏನೇನು ಮಂತ್ರಗಳಿದೆ ಆ ದೇವತೆಗಳೆಲ್ಲ ಆ ಯಜ್ಞದಲ್ಲಿ ಅವನಿಗೆ ಪ್ರತ್ಯಕ್ಷವಾಗಿ ಗೋಚರ ಆಗ್ತಾರೆ. ಇದು ಯಜ್ಞದ ರಹಸ್ಯ. ಯಾಗದಲ್ಲಿ ನಾಲ್ಕು ಜನ ಕೂತ್ಕೊಳ್ತಾರೆ. ಅಧ್ವೈರ್ಯು, ಹೋತೃ, ಉದ್ಗಾತೃ, ಬ್ರಹ್ಮ ಅಂತ ಹೇಳಿ ಯಾಗದಲ್ಲಿ ಕೂತ್ಕೊಳ್ತಾರೆ. ಬ್ರಹ್ಮ ಆದವನು ಮೌನವಾಗಿ ಕೂತ್ಕೊಂಡು ಯಾಗದಲ್ಲಿ ಆಗ್ತಕ್ಕಂಥ ನ್ಯೂನಾತಿರೇಕಗಳನ್ನ ತೋರಿಸ್ತಿರ್ತಾನೆ. ಅಲ್ಲಿ ದೇವತೆಗಳು ಸಾಕ್ಷಾತ್ತಾಗಿ ಬಂದು ದರ್ಶನವನ್ನ ಈ ನಾಲ್ಕು ಜನ ತಪೋನಿಷ್ಠರಿಗೆ ಕೊಡ್ತಿರ್ತಾನೆ. ಇದು ಅಂದ್ರೆ ತಪೋಬಲ ಇದ್ದವರಿಗೆ ಆ ಯಜ್ಞ ಸಿದ್ಧಿ ಆಗುತ್ತೆ. ಅಗ್ನಿ ಜೊತೆ ಪ್ರತ್ಯಕ್ಷವಾಗಿ ಮಾತಾಡೋರು ಋಷಿಗಳು. ಅಗ್ನಿ ಒಂದು ಸಾಧನ, ಮನುಷ್ಯ ಏನು ಬೇಕಾದರೂ ಯಜ್ಞದಿಂದ ಪಡ್ಕೊಳ್ಳಿ ಅಂತ ಭಗವಂತ ಸೃಷ್ಟಿ ಮಾಡಿರುವಂತ ಸಾಧನ ಅದು ಯಜ್ಞ. ಅದರಲ್ಲಿ ನಾವು ಇಹದಲ್ಲಿ ಏನು ಬೇಕೋ ಅದನ್ನು ಪಡ್ಕೋಬಹುದು, ಮೋಕ್ಷವನ್ನು ಪಡ್ಕೋಬಹುದು. ಅಗ್ನಿ ಎರಡಕ್ಕೂ ಸಾಧನನೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ದತ್ತಾತ್ರೇಯರ ಮೊದಲನೇ ಅವತಾರ ಆಗಿರ್ತಕ್ಕಂಥ ಶ್ರೀಪಾದವಲ್ಲಭರ ತಾತ ಬಾಪನಾರ್ಯರು ಅಂತ. ಆ ಬಾಪನಾರ್ಯರಿಗೆ ಒಂದು ಶಕ್ತಿ ಇತ್ತು. ಏನಪ್ಪಾ ಅಂತ ಹೇಳಿದ್ರೆ, ಅವರು ಯಜ್ಞ ಮಾಡುವಾಗ ನಾವು ಅಗ್ನಿಯಿಂದ, ಆಗಿನ ಕಾಲದಲ್ಲಿ ಚಕಮಕಿ ಕಲ್ಲಿರೋದು ಅಥವಾ ಇನ್ನೊಂದು ಸಾಧನ ಇರೋದು ಅಗ್ನಿ ಉತ್ಪತ್ತಿ ಮಾಡೋದಕ್ಕೆ, ಅವರು ಮಂತ್ರ ಹೇಳಿದ ಕೂಡಲೇ ಅಗ್ನಿ ಪ್ರಕಟ ಆಗ್ಬಿಡೋನು. ಅಗ್ನಿನ ಕೈಯಲ್ಲಿ ಮುಟ್ಟಿದ್ರು ಅವ್ರಿಗೆ ಏನಾಗ್ತಾ ಇರಲಿಲ್ಲ. ಅಷ್ಟೊಂದು ತಪಶಾಲಿಗಳವರು ಬಾಪನಾರ್ಯರು. ಯಾವುದೇ ಇನ್ನಿತರ ವಸ್ತುವಿನ ಸಹಾಯವಿಲ್ಲದೆ ಅಗ್ನಿನ ಉತ್ಪತ್ತಿ ಮಾಡುವಂತ ಒಂದು ವಿದ್ಯೆ, ಅಗ್ನಿ ವಿದ್ಯೆ ಅವರ ವಂಶದಲ್ಲಿ ಇತ್ತು. ಅವರು ಗಣಪತಿ ಅಥರ್ವ ಶೀರ್ಷದಲ್ಲಿ ಒಂದು ಮಾತಿದೆ, ಯಾರು ಗಣಪತಿ ಅಥರ್ವ ಶೀರ್ಷವನ್ನು ಹೇಳಿಕೊಂಡು ಹೋಮ ಮಾಡ್ತಾರೆ, ಕೊನೆಯ ಆಹುತಿಯನ್ನ ಸಾಕ್ಷಾತ್ ಸ್ವರ್ಣಪ್ರಭೆಯಿಂದ ಆ ಯಜ್ಞದಲ್ಲಿ ಗಣಪತಿ ಕಾಣಿಸ್ಕೊಂಡು ಸೊಂಡಿಲಿನಿಂದ ಆ ಮೋದಕವನ್ನು ಸ್ವೀಕಾರ ಮಾಡ್ತಾನೆ ಅಂತ. ಇದು ಎಲ್ಲಾರು ಯಜ್ಞ ಮಾಡುವಾಗ ಆಗುವಂತ ಘಟನೆ ಅಲ್ಲ. ಯಾಗ ಮಾಡಿಸೋನಲ್ಲಿ ಅಷ್ಟೊಂದು ತಪೋಬಲ ಇರಬೇಕು. ಬಾಪನಾರ್ಯರು ಯಜ್ಞ ಮಾಡುವಾಗ ಕೊನೆಯ ಆಹುತಿನ ಸೊಂಡಲಿನಿಂದ ಮಹಾಗಣಪತಿ ಸ್ವೀಕಾರ ಮಾಡ್ತಿದ್ದ.
ಈ ಕಾಣಿಪಾಕಂ ಹತ್ರ ಒಂದು ಕ್ಷೇತ್ರ, ಅಲ್ಲಿ ಗಣಪತಿ ಕ್ಷೇತ್ರ ಅದು. ಅಲ್ಲಿ ಯಾಗಕ್ಕೆ ಆಹ್ವಾನವನ್ನು ಕೊಡ್ತಾರೆ ಬಾಪನಾರ್ಯರಿಗೆ. ಆದ್ರೆ ಒಂದು ಷರತ್ತನ್ನು ಹಾಕ್ತಾರೆ, ಕೊನೆಯ ಆಹುತಿಯನ್ನ ಗಣಪತಿನೇ ಬಂದು ಸ್ವೀಕಾರ ಮಾಡಬೇಕು, ಗಣಪತಿ ಎಲ್ಲಾರ ಕಣ್ಣಿಗೂ ಕಾಣಿಸ್ಬೇಕು ಅಂತ. ಆಗ್ಲಿ ಅಂತ ಷರತ್ತನ್ನು ಒಪ್ಪಿಕೊಂಡು ಬಾಪನಾರ್ಯರು ಅಲ್ಲಿಗೂ ಹೋಗಿ ಯಾಗವನ್ನ ಮಾಡಿಸ್ತಾರೆ. ಕೊನೆಯ ಆಹುತಿ ಸ್ವಾಹ ಅಂತ ಇನ್ನೇನು ಹಾಕಬೇಕು, ಗಣಪತಿ ಬಂದು ಸೊಂಡಿಲಿನಿಂದ ಕಡುಬನ್ನ ಸ್ವೀಕಾರ ಮಾಡ್ತಾನೆ. ಇಲ್ಲಿ ಅಲ್ಲಿರೋರಿಗೆಲ್ಲ ಪ್ರತ್ಯಕ್ಷವಾಗಿ ಯಾರ್ಯಾರಿಗೆ ಗಣಪತಿ ಅನುಗ್ರಹ ಆಗಿದೆ ಎಲ್ಲರಿಗೂ ಗೋಚರ ಆಗುತ್ತೆ ಆ ದೃಶ್ಯ. ಜನಗಳೆಲ್ಲ ಅವರನ್ನ ತುಂಬಾ ಕೊಂಡಾಡ್ತಾರೆ. ಮೂರು ಜನ ವಿತಂಡವಾದ ಮಾಡ್ತಾರೆ. ಅವ್ರಿಗೂ ಗಣಪತಿ ಕಾಣಿಸಿರ್ತಾನೆ, ಆದ್ರೆ ಇದು ಇಂದ್ರಜಾಲ, ಮಹೇಂದ್ರಜಾಲ, ಕಣ್ಕಟ್ಟು ವಿದ್ಯೆ ಅಂತೇಳಿ ಅವಮಾನ ಮಾಡ್ತಾರೆ. ಆಗ ಗಣಪತಿ ಆ ಮೂರು ಜನಕ್ಕೆ ಶಾಪ ಕೊಡ್ತಾನೆ. ಸತ್ಯವನ್ನ ಪ್ರತ್ಯಕ್ಷವಾಗಿ ನೋಡಿ ಕೂಡ ಅನುಮಾನಿಸಿರೋ ನೀನು ಕುರುಡ ಆಗು, ಸತ್ಯವನ್ನ ಕೇಳಿಯೂ ಸಹ ಅನುಮಾನಿಸಿರೋ ನೀನು ಕಿವುಡ ಆಗು, ಸತ್ಯವನ್ನ ನೋಡಿ ಕೂಡ ಬಾಯಿಯಿಂದ ಅದನ್ನ ನೀನು ಸುಳ್ಳು ಅಂತ ಹೇಳಿದ್ಯಾ, ನಿನ್ನ ಬಾಯಿ ಮೂಕ ಆಗು, ನೀವು ಮೂರು ಜನ ಕುರುಡ ಕಿವುಡ ಮೂಕರಾಗಿ ಹುಟ್ಟಿ ಅಂತ ಶಾಪ ಕೊಟ್ಬಿಡ್ತಾರೆ. ಆ ಮೂರು ಜನಕ್ಕೆ ಆ ಮೂರು ಜನನೇ ಅಣ್ಣ ತಮ್ಮಂದರಾಗಿ ಹುಟ್ಟುತ್ತಾರೆ. ಕಾಣಿ ಅಂತ ಹೇಳಿದ್ರೆ ಹೊಲ ಅಂತ. ಹೊಲದಲ್ಲಿ ಉಳಬೇಕಾದ್ರೆ ಮಹಾಭೂಮಿಯಿಂದ ಆ ಯಜ್ಞ ಪ್ರಭಾವದಿಂದ, ಬಾಪನಾರ್ಯರು ಏನು ಯಜ್ಞ ಮಾಡಿಸಿರ್ತಾರೆ ಆ ಪ್ರಭಾವದಿಂದ ಮಹಾಭೂಮಿಯಿಂದ ಗಣಪತಿ ವಿಗ್ರಹ ಮೇಲೆ ಬರುತ್ತೆ. ಮುಂದಿನ ಜನ್ಮದಲ್ಲಿ ಅಣ್ಣ ತಮ್ಮಂದರಾಗಿದ್ದ ಇವರು ಗಣಪತಿಯ ತಲೆಗೆ ತಾಕಿ ರಕ್ತ ಚಿಮ್ಮಿ ಆ ರಕ್ತ ಧಾರಾಕಾರವಾಗಿ ಹರಿಯುತ್ತೆ. ಆ ರಕ್ತದ ಸ್ಪರ್ಶದಿಂದ ಮೂರು ಜನಕ್ಕೆ, ಒಬ್ಬನಿಗೆ ಕಣ್ಣು, ಕಿವಿ, ಮೂಗು ಅಂಗವಿಕಲತೆ ದೂರ ಆಗುತ್ತೆ. ಈ ಕಾಣಿಪಾಕಂ ಕ್ಷೇತ್ರದ ಇವಾಗಲೂ ಇದೆ. ಏನಕ್ಕೆ ಈ ಘಟನೆಯನ್ನು ಹೇಳಿದೆ ಅಂದ್ರೆ, ಯಜ್ಞ ಅನ್ನೋದು ಹುಡುಗಾಟ ಅಲ್ಲ. ತಮ್ಮ ಇಷ್ಟ ದೇವತೆಯ ರೂಪವನ್ನ ಯಜ್ಞದಲ್ಲಿ ಸಂದರ್ಶನ ಮಾಡಬಹುದು. ಆ ಯಾಗ ಮಾಡಿಸೋನಲ್ಲಿ ಆ ಯೋಗಾಗ್ನಿ ಸ್ಫುಟ ಆಗಿರಬೇಕು. ಯೋಗಾಗ್ನಿ ಅಂತ ಹೇಳ್ತೇವೆ. ಶರೀರದಲ್ಲೂ ಒಂದು ಅಗ್ನಿ ಇದೆ. ಆ ಅಗ್ನಿನ, ಶರೀರದಲ್ಲಿರ್ತಕ್ಕಂಥ ಅಗ್ನಿನ ಬಾಹ್ಯದಲ್ಲಿ ಉರಿತಿರ್ತಕ್ಕಂಥ ಅಗ್ನಿನಲ್ಲಿ ದರ್ಶನ ಮಾಡುವಂಥ ಒಂದು ಪ್ರಯೋಗವೇ ಯಜ್ಞ. ಹಳೆ ಕಾಲದಲ್ಲಿ ಪವಮಾನ ಘಟ ಅಂತ ಇಡೋರು. ಶ್ರೀಪಾದ ವಲ್ಲಭ ಚರಿತಾಮೃತ ಗ್ರಂಥದಲ್ಲಿ ಇದು ಬರುತ್ತೆ. ಪವಮಾನ ಘಟ ಅಂತ ಹೇಳಿದ್ರೆ ಆ ಘಟದಲ್ಲಿ ಆಗಿನ ಕಾಲದಲ್ಲಿ ಒಂದು ವಿಜ್ಞಾನ ಹೇಗಿತ್ತು ಅಂತ ಹೇಳಿದ್ರೆ ವಿದ್ಯುತ್ತನ್ನ ಅದರಲ್ಲಿ ಇಡೋರು. ವಿದ್ಯುತ್ತನ್ನು ಹೇಗಿಡೋರು ಅಂತ ಹೇಳಿದ್ರೆ ಅದರಲ್ಲಿ ತಾಮ್ರದ ಒಂದು ರೇಕನ್ನ, ತಗಡನ್ನ ಸುತ್ತಿ ಬೇರೆ ಬೇರೆ ಆಗಿರ್ತಕ್ಕಂಥ ಪದಾರ್ಥಗಳನ್ನ ಅದರಲ್ಲಿ ಹಾಕಿ ವಿದ್ಯುತ್ತನ್ನ ಉತ್ಪಾದನೆ ಮಾಡೋರು. ಅಂದ್ರೆ ಅದನ್ನ ಮುಟ್ಟಿದ್ರೆ ಕರೆಂಟ್ ಹೊಡೆಯೋದು ಆ ಪವಮಾನ ಘಟನ. ಆ ಪವಮಾನ ಘಟದಲ್ಲಿ ಯಾವ ವಿದ್ಯುತ್ ಇದೆ ಆ ವಿದ್ಯುತ್ತಿಗೂ ಇಲ್ಲೂ ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಕ್ಕಂಥ ಒಂದು ಯಜ್ಞ ಮಾಡ್ತಿರ್ತಕ್ಕಂಥ ಅಧ್ವರ್ಯು ಶರೀರದಲ್ಲಿ ಏನು ವಿದ್ಯುತ್ ಇದೆ ಎರಡಕ್ಕೂ ಸಂಬಂಧ ಉಂಟಾಗೋದು. ಆ ವಿದ್ಯುತ್ತಿಗೂ ಇವನ ಶರೀರದಲ್ಲಿ ಇರುವಂಥ ವಿದ್ಯುತ್ತಿಗೂ ಸಂಪರ್ಕ ಸಾಧನ ಆಗೋದು. ಆ ಘಟ ಒಡೆದೋದ್ರೆ ಇವನ್ ತಲೆ ಒಡೆದೋಗೋದು. ಅದಕ್ಕೆ ಅದನ್ನು ಜಾಗೃತಿಯಾಗಿ ನೋಡ್ಕೊಳ್ಳೋರು. ಶ್ರೀಪಾದವಲ್ಲಭರ ಚರಿತಾಮೃತದಲ್ಲಿ ಈ ಇದರ ಉಲ್ಲೇಖ ಇದೆ. ಶ್ರೀಪಾದವಲ್ಲಭರ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಈಗಿನ ಕಾಲದಲ್ಲೂ ಘಟ ಇಡ್ತಿದ್ದಾರೆ, ಘಟ ಒಡೆದೋದ್ರೆ ಇವನ್ ತಲೆ ಯಾಕೆ ಹೊಡಿತಿಲ್ಲ ಅಂತ ಒಂದು ಪ್ರಶ್ನೆ ಬರುತ್ತೆ. ಅವಾಗ ಋಷಿಗಳು ಹೇಳ್ತಾರೆ ಅದರಲ್ಲಿ, ಪವಮಾನ ಘಟದಲ್ಲಿ ವಿದ್ಯುತ್ತು ಮುಂತಾದ ಹಾನಿಕಾರಕ ಪದಾರ್ಥಗಳು ಈಗ ಬಳಸ್ತಿಲ್ಲ, ಇದೊಂದು ವಿಜ್ಞಾನ.
ಆದ್ರಿಂದಲೇ ಅದು ಒಡೆದೋದ್ರೂ ಯಾರಿಗೂ ಏನೂ ಆಗ್ತಿಲ್ಲ ಅಂತ. ಯಜ್ಞದ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ. ಯಜ್ಞ ಅಂತ ಹೇಳಿದ್ರೆ ಅದ್ರ ಸುತ್ತಲೂ ನಾವು ದರ್ಬೆಗಳನ್ನು ಹಾಕ್ತೀವಿ, ಪರಿಸ್ತರಣ ಅಂತ ಅದಕ್ಕೆ ಹೆಸರು. ಆ ಪರಿಸ್ತರಣ ಇಷ್ಟೇ ಸಂಖ್ಯೆನಲ್ಲಿ ಹಾಕಬೇಕು ಅಂತಿದೆ. ಯಜ್ಞ ಅಂದ್ರೆ ಏನು ಅಂತ ಕೆಲವರು ಕೇಳ್ತಾರೆ. ಯಜ್ಞ ಅಂತ ಹೇಳಿದ್ರೆ imitation of the divine process. ಈ ಸೃಷ್ಟಿ ಈ ಸೃಷ್ಟಿಯನ್ನ ಮಾಡಬೇಕು ಅಂತ ಭಗವಂತ ಸಂಕಲ್ಪ ಮಾಡಿದಾಗ ಅವನು ಒಂದು ವಿಧಾನವನ್ನ ಅನುಸರಿಸಿದ. ಆ ವಿಧಾನದ ಅನುಕರಣೆಯೇ ಯಜ್ಞ. ಇದಕ್ಕೆ ನಾನಾ ಅರ್ಥಗಳಿದೆ. ಯಜ್ಞದಲ್ಲಿ ಸುತ್ತಲೂ ನಾವು ಪರಿಸ್ತರಣೆ ಆಗ್ತೀವಿ ದರ್ಬೆನಲ್ಲಿ. ಆ ದರ್ಬೆಗಳು ಎನರ್ಜಿ ಬ್ಯಾಂಡ್ಸ್, ಶಕ್ತಿಯ ರೇಖೆಗಳು, ಶಕ್ತಿ ಪ್ರವಹಿಸ್ತಿರುತ್ತೆ ಅದರಲ್ಲಿ, ಅದನ್ನು ಪರಿಸ್ತರಣ ಅಂತ ಹೇಳ್ತೀವಿ. ಇದ್ಮ ಅಂತ ಇಪ್ಪತ್ತೊಂದು ಸಮಿತಿಗಳನ್ನ ಕಟ್ತೀವಿ ನಾವು. ಪುರುಷ ಸೂಕ್ತಲ್ಲೂ ಬರುತ್ತೆ, ಸಪ್ತಾಸ್ಯ ಸಂಪರಿದಯ ತ್ರಿಸಪ್ತ ಸಮಿಧ ಕೃತಾಹ ಅಂತ. ಸಮಿತನ ಇಪ್ಪತ್ತೊಂದು ಸಮಿತಿಗಳನ್ನ ನಾವು ಯಜ್ಞದಲ್ಲಿ ಇಡ್ತೀವಿ. ಅದಕ್ಕೆ ಬಳಸ್ತಕ್ಕಂಥ ಸಾಧನಗಳು ದರ್ವಿ, ಆಜ್ಯಸ್ಥಾಲಿ, ಸೃಕ್ಸ್ರುವ, ಸೃಕ್ ಅಂತ ಸೃಕ್ಸ್ರುವ ಎರಡನ್ನೂ ಯಜ್ಞಕ್ಕೆ ಬಳಸ್ತಕ್ಕಂಥ ಮರದ ಸೌಟುಗಳು. ಇದನ್ನ ಎಲ್ಲೆಲ್ಲಿಡಬೇಕು ಅದಕ್ಕೂ ಒಂದು ನಿಯಮ ಇದೆ. ಆಜ್ಯ ಪಾತ್ರೆನ ಎಲ್ಲಿಡಬೇಕು, ಪ್ರೋಕ್ಷಣ ಪಾತ್ರೆನ ಎಲ್ಲಿಡಬೇಕು, ಪೂರ್ಣ ಪಾತ್ರೆನ ಎಲ್ಲಿಡಬೇಕು, ಇವೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಈ ವಿಶ್ವದಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಯಾವ ಯಾವ ದೇವತೆಗಳಿದ್ದಾರೆ, ಯಾವ ಯಾವ ಶಕ್ತಿಗಳಿದೆ ಅದನ್ನ ಅನುಸರಿಸಿ ಅಲ್ಲಲ್ಲಲ್ಲಲ್ಲಿ ಆ ಯಜ್ಞ ಸಾಧನೆಗಳನ್ನಾಗಿಟ್ಟು ಆ ಮಂತ್ರಗಳಿಂದ ಅದನ್ನ ಆವಾಹನೆ ಮಾಡ್ತಕ್ಕಂಥ ಕ್ರಮ. ಕೆಲವರು ವಿತಂಡವಾದ ಮಾಡ್ತಾರೆ, ಏನು ಬೆಂಕಿನ ದೇವರಂತಿರಲ್ಲ ಅಂತ. ಬೆಂಕಿ, ವಿಶ್ವ ಹುಟ್ಟಿದ್ದೇ ಬೆಂಕಿಯಿಂದ, ಬೆಂಕಿನ ದೇವರಲ್ಲ ಅಂದ್ರೆ ಇನ್ನೇನು ಅರ್ಥ ಅದು? ವೈಶ್ವ ಸೃಜಮಗ್ನಿಂ ಚಿನ್ವಾನಃ ಕಮಗ್ನಿಂ ಚಿನುದೆ ವಿಶ್, ಈ ವರುಣ ಪ್ರಶ್ನೆಯಲ್ಲಿ ಇವೆಲ್ಲ ಬರುತ್ತೆ. ಆ ವಿಶ್ವವನ್ನೇ ಸೃಜಿಸು ಸೃಜಿಸುವಂತ ಒಂದು ಶಕ್ತಿ ಅಗ್ನಿನಲ್ಲಿದೆ. ಪಂಚಭೂತಗಳು ಆಕಾಶ, ಭೂಮಿ, ವಾಯು, ನೀರು, ಬೆಂಕಿ, ಇದನ್ನೆಲ್ಲ ಪರಶಿವನ ಐದು ಮುಖಗಳು ಅಂತ ಭಾವಿಸುವಂತ ಸಂಸ್ಕೃತಿ ನಮ್ದು. ಪಂಚಭೂತಗಳು ಪರಮೇಶ್ವರನ ಐದು ಮುಖಗಳು ಅಂತ ನಾವು ಭಾವಿಸ್ತೀವಿ. ಈ ಅಗ್ನಿ ಇದೆಯಲ್ಲ, ವಿಶೇಷವಾಗಿ ಯಾವ ದೇವತೆಯ ರೂಪವನ್ನಾದರೂ ತೋರಿಸಬಲ್ಲಂತ ಶಕ್ತಿಯುಳ್ಳಂತ ಗುಣ ಇದೆ. ಇದು ಧ್ಯಾನಾಭ್ಯಾಸಿಗಳಿಗೆ ಗೋಚರ ಆಗುವಂತ ಸತ್ಯ. ಈಗ ನಾಗಾ ಸಾಧುಗಳಿರ್ಬಹುದು, ನಾಥ ಸಂಪ್ರದಾಯದವರು ಇರ್ಬೋದು, ಧುನಿ ಅಂತ ಮಾಡ್ತಾರೆ. ಅಗ್ನಿ ಮುಂದೆ ಕೂತ್ಕೊಂಡೇ ಅವರು ಧ್ಯಾನ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಅಗ್ನಿಗೆ ನೀನು ಏನು ಕೇಳ್ತೀಯೋ ಆ ರೂಪವನ್ನು ತೋರಿಸಬಲ್ಲಂತ ಶಕ್ತಿ ಇದೆ. ಅದಕ್ಕೆ ಅವನಿಗೆ ಜಾತವೇದ ಅಂತ ಹೆಸರು. ಜಾತವೇದ ಅಂದ್ರೆ ಹುಟ್ಟುತ್ತಲೇ ಎಲ್ಲವನ್ನು ತಿಳಿದವನಾದ್ದರಿಂದ ಅವನು ಜಾತವೇದ. ಇಡೀ ಸೃಷ್ಟಿ ಅಗ್ನಿಗರ್ಭದಲ್ಲೇ ಮತ್ತೆ ಹೋಗಿ ಸೇರೋದು. ಇಡೀ ಸೃಷ್ಟಿ ಸೃಷ್ಟಿನಲ್ಲಿ ಏನೇನೋ ಇದೆ ಅದರ ರಹಸ್ಯವನ್ನೆಲ್ಲ ಅಗ್ನಿ ತಿಳ್ಕೊಂಡಿದ್ದಾನೆ. ಸೈಂಟಿಫಿಕ್ ಆಗು ಬೇಕಾದ್ರೆ ಇದಕ್ಕೆ ನಾನಾ ವಿಧವಾದಂಥ ಪುರಾವೆಗಳು ನಾವು ಕೊಡ್ಬೋದು. ಯಾಕಂತ ಹೇಳಿದ್ರೆ ಇಡೀ ವಿಶ್ವ ಲಯ ಆಗೋದು ಮತ್ತೆ ಹೀಟ್ ಎನರ್ಜಿನಲ್ಲೇ. ಅಗ್ನಿ ಸೋಮಾತ್ಮಕಮಿದಂ ಜಗತ್ ಅಂತ ಹೇಳ ಹೇಳ್ಬಿಟ್ರು ಋಷಿಗಳು. ಇಡೀ ವಿಶ್ವ ಹುಟ್ಟಿರೋದು ಶೀತವ ಶೀತ ಶೀತದ ಒಂದು ಶಕ್ತಿಯಿಂದ, ಉಷ್ಣದ ಶಕ್ತಿಯಿಂದ ಅಂತ. ಇದು ಇದು ಸೈನ್ಸ್ ಸೈನ್ಸ್ ಇದನ್ನು ಒಪ್ಪುತ್ತೆ. ವಿಶ್ವ ನಿರ್ಮಾಣ ಆಗಿರೋದು ಉಷ್ಣತೆಯ ಸಮತೋಲನದ ಏರುಪೇರಿನಿಂದ. ಉಷ್ಣತೆ ಶೈತ್ಯಾಂಶ ಇವೆರಡರ ಆಟನೇ ಈ ವಿಶ್ವ. ಇದನ್ನ ಋಷಿಗಳು ಮನಗಂಡ್ರು. ಆದ್ರಿಂದ ಈ ತುಪ್ಪವನ್ನ ನೀವು ಸುರಿತೀರಾ ಅಗ್ನಿನಲ್ಲಿ, ಅದನ್ನ ಬಡಬಗ್ರಿಗೆ ಬಡಬಗ್ಗರಿಗೆ ಧ್ಯಾನ ಮಾಡ್ಬೋ ದಾನ ಮಾಡ್ಬೋದು ನೀವು ಅದನ್ನ ಅಂತ ಕೆಲವರು ಹೇಳ್ತಾರೆ. ದಾನ ಮಾಡೋದನ್ನ ಹೇಳ್ಕೊಟ್ಟಿದ್ದೇ ನಮ್ಮ ಸಂಸ್ಕೃತಿ. ನೀವು ದಾನ ಮಾಡಬೇಕು, ದಾನದಿಂದಲೇ ಸಿದ್ಧಿ ಅಂತ. ದಾನ ಮಾಡೋದು ಅದು ಬೇರೆ ಸಬ್ಜೆಕ್ಟು, ಇದೇ ಬೇರೆ ಸಬ್ಜೆಕ್ಟು. ಇದು ಒಂದು ಪ್ರಯೋಗ. ನೀನು ಮಂತ್ರದಲ್ಲಿ ಯಾವ ರಹಸ್ಯವನ್ನು ಕಂಡುಕೊಂಡಿದ್ಯಾ, ಉಪನಿಷತ್ತುಗಳನ್ನ, ವೇದಗಳನ್ನ, ಸೂಕ್ತಗಳನ್ನ ಓದಿ ಯಾವ ರಹಸ್ಯವನ್ನು ಕಂಡುಕೊಂಡಿದ್ಯಾ, ಅದರ ಪ್ರಾಕ್ಟಿಕಲ್ ಮ್ಯಾನಿಫೆಸ್ಟೇಷನ್ನೇ ಯಜ್ಞ. ಇದು ಒಂದು ಪ್ರಯೋಗ. ಇದು ಈ ಪ್ರಯೋಗನ ನೀವು ಇದು ಇವು ತುಪ್ಪನ ನೀವು ವ್ಯರ್ಥ ಮಾಡ್ತಾ ಇದ್ದೀರಾ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ತುಪ್ಪ ಹೋಮ ಧೂಮ ಆಗುತ್ತೆ. ಧೂಮ ಆಗಿ ವಾತಾವರಣವನ್ನೆಲ್ಲ ಶುದ್ಧಿ ಮಾಡುತ್ತೆ, ಇಡೀ ವಾತಾವರಣ ಶುದ್ಧಿ ಮಾಡುತ್ತೆ. ಹಲವಾರು ಕಾಯಿಲೆಗಳಿಗೆ ತುಪ್ಪದ ಧೂಮ ಆಯುರ್ವೇದದಲ್ಲಿ ಆಯುರ್ವೇದದಲ್ಲಿ ಇದು ಬರುತ್ತೆ. ತುಪ್ಪದ ಧೂಮ ಆಯುರ್ವೇದದಲ್ಲಿ ಅದು ನಮ್ಮ ಶ್ವಾಸಕೋಶಗಳಿಗೆ ಒಳ್ಳೆಯದನ್ನ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿದೆ. ಅರಳಿಯ ಸಮಿತ್ತು, ಅರಳಿಯ ಸಮಿತ್ತಿನಲ್ಲಿ ಅಷ್ಟು ಶಕ್ತಿ ಇದೆ. ಅರಳಿಯ ಸಮಿತಿಯನ್ನ ಬಳಸೋರು ಯಜ್ಞ ಯಾಗಾದಿಗಳಿಗೆ, ಆಯುರ್ವೇದ ಗಿಡಮೂಲಿಕೆಗಳನ್ನ ಬಳಸೋರು. ಮತ್ತೆ ಇವನು ಇಲ್ಲಿ ಕೂತ್ಕೊಂಡು ಇದು ಇಂತಿಂಥ ಲೋಕಗಳಿಗೆ ಹೋಗಿ ಸೇರ್ಲಿ ಅಂದ್ರೆ ಆ ಹೋಮ ಧೂಮದ ಮುಖಾಂತರ ಅದು ಅಲ್ಲಲ್ಲಿಗೆ ಹೋಗಿ ಸೇರುತ್ತೆ ಅನ್ನೋದು ಒಂದು ನಂಬಿಕೆ. ಇದು ಟೋಟಲಿ ಸೈಕಲಾಜಿಕಲ್ ಪ್ರೋಸೆಸ್ ಯಜ್ಞ ಅನ್ನೋದು. ಆ ಸೈಕಲಾಜಿಕಲ್ ಪ್ರೋಸೆಸ್ಗೆ ನೀವು ಇದನ್ನ ಅದನ್ನ ದುರ್ಬಳಕೆ ಆಗ್ತಿದೆ, ಇದನ್ನ ದುರ್ಬಳಕೆ ಆಗ್ತಿದೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಮತ್ತೆ ಇದು ಅರ್ಪಣಾ ಮನೋಭಾವದಿಂದ ಮಾಡ್ತಕ್ಕಂಥದ್ದು ಯಜ್ಞ ಅಂದ್ರೆ. ನಮ್ಮಮ್ಮ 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 ಅಂತ ಹೇಳ್ತಾ ಇರ್ತಾನೆ. ಇದನ್ನ ಸ ಈಗೀಗ ಸೈನ್ಸು ಅಫರ್ಮೇಷನ್ಸ್ ಅಂತ ಕಂಡ್ ಮನಃಶಾಸ್ತ್ರದವರು ಹೇಳ್ತಾರೆ. ಅಫರ್ಮೇಷನ್ಸ್ ಅಂದ್ರೆ ಒಂದೇ ಶಬ್ದವನ್ನ ಹಲವಾರು ಬಾರಿ ಪುನರುಚ್ಚಾರ ಮಾಡ್ತಿದ್ರೆ ಮನಸ್ಸು ಅದನ್ನ ಅಕ್ಸೆಪ್ಟ್ ಮಾಡ್ಬಿಡುತ್ತೆ. ಈಗ ಅಫರ್ಮೇಷನ್ಸ್ ಅಲ್ಲಿ, ಪಾಸಿಟಿವ್ ಅಫರ್ಮೇಷನ್ಸ್ ಅಲ್ಲಿ I am brave, I am brave, I am brave, psychologically psychological doctors ಇದನ್ನು ಕೊಡ್ತಾರೆ. ನೋಡಪ್ಪ, ಇದನ್ನ ದಿನ ನೀನು ಒಂದು ಸಾವಿರ ಸಲ ಹೇಳು ಅಂತ, I am brave, I am brave ಅಂತ, ನಾನು ಧೈರ್ಯವಂತ, ನಾನು ಧೈರ್ಯವಂತ, ನಾನು ಧೈರ್ಯವಂತ ಅಂತ ಒಂದು ಹತ್ತು ಸಾವಿರ ಸಲ ಹೇಳಿದ್ರೆ ಅವ್ನು ನಿಜವಾಗ್ಲೂ ಮನಸ್ಸು ಒಂದು ಇಪ್ಪತ್ತೈದು ಮೂವತ್ತು ಭಾಗ ಆ ಗುಣವನ್ನು ಗ್ರಹಿಸಿ ಅವನು ಧೈರ್ಯ ಬಂದ್ಬಿಡುತ್ತೆ. ಯಾಕಂದ್ರೆ ರಿಪಿಟೇಟಿವ್ ಕಮ್ಯಾಂಡ್ಸ್ನ ಅವನ ಮನಸ್ಸಿಗೆ ಅವನೇ ಕೊಟ್ಕೊ ಕೊಟ್ಕೊಳ್ತಿರ್ತಾನೆ. ಈ ಯಜ್ಞದಲ್ಲೇ ಇದೇ ನಡೆಯೋದು. ನಮ್ಮಮ್ಮ ನಮ್ಮಮ್ಮ ಅಂದ್ರೆ ಇದು ನಂದಲ್ಲ, ವಿಶ್ವದಲ್ಲಿರ್ತಕ್ಕಂಥ ಯಾವುದು ನಂದಲ್ಲ, ಎಲ್ಲ ನಿಂದು, ಎಲ್ಲ ನಿಂದು, ಎಲ್ಲ ನಿಂದು ಅಂತ ಒಂದು ಹತ್ತು ಸಾವಿರ ಸಲ ಬಾರಿ ಉಚ್ಚಾರಣೆ ಮಾಡಿರ್ತಾನೆ. ಮಹಾಗಣಪತಯ ಸ್ವಾಹ, ಮಹಾಗಣಪತಯ ಇದಂ ನಮಮ, ಇದು ನಿಂದು, ನಾನು ಇನ್ನೇನು ಆಹುತಿ ಕೊಡ್ತಾ ಇದ್ದೀನಿ ಅದು ನಿಂದು. ಹೀಗೆ ಒಂದು ಹತ್ತು ಸಾವಿರ ಬಾರಿ ಉಚ್ಚಾರಣೆ ಮಾಡಿರ್ತಾನ ಅವನು, ಇದು ನಂದಲ್ಲ, ಇದು ನಿಂದು, ನಿಂದು, ನಿಂದು. ಅವಾಗ ಏನಾಗುತ್ತೆ, ಅವನಲ್ಲಿರೋ ವ್ಯಕ್ತಿತ್ವ ಸಂಪೂರ್ಣವಾಗಿ ನಾಶ ಆಗಿ ವಿಶ್ವ ಮೈತ್ರಿ ಅವನಲ್ಲಿ ಬೆಳೆಯುತ್ತೆ. ಅಂದ್ರೆ ನಾನು ಅನ್ನೋದೇನೂ ಇಲ್ಲ ಇಲ್ಲಿ, ಸೊನ್ನೆ, ಎಲ್ಲ ನಿಂದು ಅನ್ನೋ ಅರ್ಪಣಾ ಮನೋಭಾವ ಬರಲಿ ಅಂತ ಹೇಳಿ ಯಜ್ಞ ಬಂತು.